ಬಿಜೆಪಿ ತೊಲಗಿಸಿ ದೇಶ ಉಳಿಸಿ ಎಂದು ದಲಿತ ಮುಖಂಡರುಗಳು ಬೀದರ್ನ ಎಸ್ಆರ್ಎಸ್ ಫಂಕ್ಷನ್ ಹಾಲ್ನಲ್ಲಿ ಬೀದರ್ ಜಿಲ್ಲೆಯ ಪ್ರಮುಖ ದಲಿತ ಮುಖಂಡರ ಸಭೆಯನ್ನು ಕರೆದು ದಲಿತರೆಲ್ಲರೂ ಒಗ್ಗೂಡಿ ಈ ಬಾರಿ ಬೀದರ್ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಸಾಗರ್ ಖಂಡ್ರೆ ಅವರಿಗೆ ಬೆಂಬಲವನ್ನು ಸೂಚಿಸಬೇಕು, ನಮ್ಮ ಸಂವಿಧಾನವನ್ನು ಉಳಿಸಬೇಕು, ದೇಶದಲ್ಲಿ ಕೋಮು ಗಲಭೆಯನ್ನು ಹುಟ್ಟಾಕುತ್ತಿರುವಂಥ ಆರ್ ಎಸ್ ಎಸ್ ಹಾಗೂ ಬಿಜೆಪಿಯನ್ನು ನಮ್ಮ ರಾಜ್ಯದಿಂದ ನಮ್ಮ ದೇಶದಿಂದ ಕಿತ್ತು ತೊಲಗಿಸಬೇಕು ಎಂದು ಬೀದರ್ನಲ್ಲಿ ದಲಿತ ಸಂಘರ್ಷ ಸಮಿತಿ ಮತ್ತು ದಲಿತ ಸಂಘರ್ಷ ಸಮಿತಿ ಐಕ್ಯ ಹೋರಾಟ ಸಮಿತಿ ಸೇರಿ ಬೀದರ್ನಲ್ಲಿ ರಾಜ್ಯಾದ್ಯಂತ ಕಾಂಗ್ರೆಸ್ಗೆ ಬೆಂಬಲ ನೀಡಬೇಕೆನ್ನುವ ಐಕ್ಯತೆಯನ್ನು ಬೀದರ್ನಲ್ಲಿ ದಲಿತ ಮುಖಂಡರ ಸಭೆಯನ್ನು ನಡೆಸಿದರು. ಈ ಸಂದರ್ಭದಲ್ಲಿ ಬೀದರ್ ಜಿಲ್ಲಾ ಉಸ್ತುವಾರಿ ಸಚಿವರಾದ ಈಶ್ವರ್ ಖಂಡ್ರೆ ಅವರು, ಪೌರಾಡಳಿತ ಸಚಿವ ರಹೀಂ ಖಾನ್, ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ ಅನಿಲ್ ಕುಮಾರ್ ಬೆಲ್ದಾರ್, ರಮೇಶ್ ಡಾಕುಳಗಿ, ಬಾಬು ಪಾಸ್ವಾನ್ ಮತ್ತು ಸೇರಿದಂತೆ ಬೀದರ್ ಜಿಲ್ಲೆಯ ಪ್ರಮುಖ ದಲಿತ ಮುಖಂಡರುಗಳು ಈ ಸಭೆಯಲ್ಲಿ ಭಾಗಿಯಾಗಿದ್ದರು.
ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರು ಮೇಲೆ ಪಾರ್ಟಿ ಪಕ್ಷ ತೆಗೆದು ಓಟ್ ಹಾಕ್ರಿ ನನಗ ಅಂತ ಹೇಳಿ ಕೇಳ ಕೇಳಕ್ ಬರ್ತಾ ಇದ್ದಾರೆ. ನಮ್ಗೆ ಓಟ್ ಹಾಕ್ರಿ, ಬಾಬಾ ಸಾಹೇಬ್ ಚಿಹ್ನೆ ಇದೆ ಅಂತ. ಅಪ್ಪ, ನೀನು ನೀನು ಇದ್ದಿರ್ಬೇಕು. ಆದ್ರೆ ಇವತ್ತಿನ ಸಂದರ್ಭದಲ್ಲಿ, ಇವತ್ತಿನ ಕಾಲ ಸಂದರ್ಭದಲ್ಲಿ ಬಿಜೆಪಿ ಸೋಲಿಸ್ತಕ್ಕಂಥ ಶಕ್ತಿ ನಿನಗಿದ್ರೆ ನಾವು ಸಪೋರ್ಟ್ ಮಾಡ್ತೀವಿ. ಆದ್ರ ನೀನು ಬಿಜೆಪಿ ಸೋಲ್ಸಕ್ಕಂಥ ಶಕ್ತಿ ಇಲ್ಲ. ಬಿಜೆಪಿ ಸೋಲ್ಸಕ್ಕಂಥ ಒಂದೇ ಒಂದು ಶಕ್ತಿ ರಾಷ್ಟ್ರ ಮಟ್ಟದ ಕಾಂಗ್ರೆಸ್ಗಿದೆ. ಅದಕ್ಕೆ ಪರವಾಗಿ ಈ ಸಾರಿ ನಾವು ಕಾಂಗ್ರೆಸ್ ಮತ ಹಾಕ್ತೀವಿ ಅಂತಕ್ಕಂಥ ನಿರ್ಣಯ ನಾವು ಈ ಸಾರಿ ಮಾಡಿದೀವಿ. ಅದಕ್ಕ ಎಲ್ಲರೂ ಪ್ರತಿಯೊಬ್ಬರ ಆದ್ಯ ಕರ್ತವ್ಯ ಇದೆ ಮತದಾನ ಮಾಡ್ತಕ್ಕಂಥದ್ದು. ನಾವು ಕೇವಲ ಅವತ್ತಿನ ଛುಟ್ಟಿ ಮಾಡ್ತೀವಿ, ನಾವು ଛುಟ್ಟಿ ಮಾಡಿ ಮನೆಯಲ್ಲಿ ಇರಬಾರ್ದು. ನಾವು ಮತದಾನ ಮಾಡ್ತಕ್ಕಂಥ ನಮ್ಗೆ ಎಲ್ಲೇ ಅಣ್ತಮ್ಮರಿರ್ಲಿ, ಯಾವುದೇ ಊರಾಗಿರ್ಲಿ, ದಯಮಾಡಿ ಅವ್ನಿಗೆ ಒಂದು ಕರೆಸಿ ಓಟ್ ಹಾಕ್ಸ್ಕೊಂತ ಕೆಲಸ ನಮ್ಮೆಲ್ಲರ ಮುಖಂಡರದ ಎಲ್ಲೆಲ್ಲ ನೀವು ಊರಾಗ ಹೋದಾಗ ಲಿಸ್ಟ್ ಮಾಡ್ಬೇಕು. ದಯಮಾಡಿ ನಮ್ಗೆ ಯಾರು ಕರೆದಿಲ್ಲ, ನಮ್ಗೆ ಯಾರು ನೋಡಿಲ್ಲ ಅಂತ ಇದು ಪ್ರಜಾಪ್ರಭುತ್ವ ಹಬ್ಬ, ಇದು ಜಾತ್ರೆ. ಈ ಜಾತ್ರೆ ಯಾರು ನಡೆದ್ರೆ ಅವರೇ ಮುಂದೆ. ನಮ್ಮ ಬಸವರಾಜ ಮಾಳಿಗೆ ದಯಮಾಡಿ ಬರ್ಬೇಕು.
ಮತ್ತು ಪ್ರಜಾಪ್ರಭುತ್ವದ ಉಳಿಸಲು ದಶಂಶ ಆಂದೋಲನ ಕುರಿತು ಈ ಒಂದು ಸಭೆಗೆ ಆಗಮಿಸಿದಂತಹ ನಮ್ಮ ರಾಜ್ಯದ ಹಿರಿಯ ಮುಖಂಡರಾದಂತಹ ಹೋರಾಟಗಾರರಂತಹ ಶಂಕರ್ ಮಾಳ್ಳಿ ಅವರೇ, ಹಿರಿಯರಾದಂತಹ ಸೋದರರಾಗಿರ್ತಕ್ಕಂತಹ ಗುರುಪ್ರಸಾದ್ ಕೆರಗೋಡ್ರವರೇ, ಅರ್ಜುನ್ ಭದ್ರೇಜಿಯರವರೇ ಮತ್ತು ನಮ್ಮ ಎಸ್ ಆರ್ ಕಲ್ಲೂರವರೇ, ನೀವೆಲ್ಲರೂ ಕಾತರದಿಂದ ಮಾನ್ಯ ಸಚಿವ ಈಶ್ವರ್ ಖಂಡ್ರೆಜಿಯವರ ಮಾತನ್ನ ಕೇಳಲೆ ತಾವೆಲ್ಲರೂ ಇಲ್ಲಿ ನಾವೆಲ್ಲ ಕಾತರದಿದ್ದೀವಿ. ಇಷ್ಟೊತ್ತಾಗಿ ನಮ್ಮ ರಹೀಂ ಖಾನ್ ಸಾಹೇಬರು ಮಾತನಾಡಿದ್ದಾರೆ ಹಾಗೂ ವೇದಿಕೆ ಮೇಲೆ ಎಲ್ಲರೂ ತಮ್ಮ ತಮ್ಮ ವಿಚಾರಗಳನ್ನ ಮತ್ತು ಎಲ್ಲ ವಿಷಯಗಳನ್ನ ತಾವು ಅರ್ಥ ಮಾಡ್ಕೊಂಡಿರ್ಬೇಕಂತ ನಾನು ಭಾವಿಸಿದ್ದೇನೆ. ಯಾಕೆಂದ್ರ नीचे जमीन है, ऊपर आसमान है, नीचे जमीन है, वो आसमान ऊपर है नीला, और हम सबके गले में है बाबा साहब का ये नीला। जब तक ये नीला पहनकर जो भी आगे निकलेगा तो देश इधर देखने का समय आ गया है। दो हज़ार चौबीस ಎಲ್ಲ ಏನಾರ ಅಂದ್ರೆ ದೇಶದಲ್ಲಿ ಅದು ಸಂವಿಧಾನ ಪ್ರಜಾಪ್ರಭುತ್ವ ಉಳಿಯುವುದಾಗಿ ಈ ಒಂದು ಸಭೆಯನ್ನ ಇವತ್ತು ರಾಜ್ಯದಲ್ಲಿ ಎರಡ್ ಸಾವಿರ ಇಪ್ಪತ್ತ್ ಮೂರರ ಚುನಾವಣೆಯಲ್ಲಿ ಏನ್ ಅಭೂತಪೂರ್ವವಾಗಿ ಅಹಿಂದ ಮತಗಳು ಮತ್ತು ಎಲ್ಲಾ ಜನರು ಸೇರ್ಕೊಂಡು ಏನು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಿದೆ, ಅದರ ಪ್ರತಿಫಲವಾಗಿ ಮುಂದೆ ಇವತ್ತು ದೇಶದ ಚುಕ್ಕಾಣಿ ಹಿಡಿತಕ್ಕಂತ ಒಂದು ಚುನಾವಣೆಯ ಪರ್ವದಲ್ಲಿ ಈ ಎರಡನೇ ಹಂತದ ಈಗಾಗಲೇ ನಮ್ಮ ರಾಜ್ಯ ಮಟ್ಟದ ಎಲ್ಲ ದಶಂಶ ಮುಖಂಡರುಗಳು ಹದಿನಾಲ್ಕು ಕ್ಷೇತ್ರಗಳಲ್ಲಿ ಸುತ್ತಾಡಿ ಬೀದರ್ದಿಂದ ಈ ಒಂದು ಎರಡನೇ ಹಂತದ ಕಾರ್ಯಕ್ರಮ ಬೀದರ್ದಿಂದ ಪ್ರಾರಂಭ ಮಾಡ್ತಾ ಇದ್ದೇವೆ ಅಂತ ಹೇಳಿ ನಾವು ಈ ಒಂದು ಕಾರ್ಯಕ್ರಮಕ್ಕೆ ನಾವು ಖಾಲಿ ಫೋನ್ ಮುಖಾಂತರ ಮತ್ತು ಒಬ್ಬರನ್ನೊಬ್ಬರ ಮೆಸೇಜ್ ಮಾಡಿಕೊಂಡು ಈ ಒಂದು ಕಾರ್ಯಕ್ರಮದ ಬೀದರ್ ಜಿಲ್ಲೆಯ ಕಟ್ಟೆ ಕಡೆ ಬಸವ ಕಲ್ಯಾಣದಿಂದ ಹಿಡ್ಕೊಂಡು ಎಲ್ಲಾ ಗ್ರಾಮಗಳಿಂದ ಎಲ್ಲಾ ತಾಲೂಕುಗಳಿಂದ ಎಲ್ಲ ಮುಖಂಡರುಗಳಿಗೆ ಮತ್ತೊಮ್ಮೆ ನಾನು ಜೈಭೀಮಗಳನ್ನು ವಂದನೆಗಳನ್ನು ಸಲ್ಲಿಸ್ತೇನೆ. ಈ ಒಂದು ಚುನಾವಣೆಯಲ್ಲಿ ಈಗಾಗಲೇ ನಾವು ಮಾತನಾಡಿದಂತ ಎಲ್ಲ ಮುಖಂಡರುಗಳು ಮತ್ತು ತಮ್ಗೆಲ್ಲ ಗೊತ್ತಿದೆ, ಈ ಚುನಾವಣೆಯಲ್ಲಿ ಈ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ರ ಅಭಿಮಾನಿಗಳು, ಅನುಯಾಯಿಗಳು ನಾವು ಯಾವ ದಿಕ್ಕಿನಲ್ಲಿ ಹೋಗ್ಬೇಕೆಂಬುದು ಸವಿಸ್ತಾರವಾಗಿ ನಮ್ಮ ಪ್ರಸ್ತಾವಿಕವಾಗಿ ಮಾತಾಡ್ತಕ್ಕಂಥ ಬಾಬು ಪಾಸ್ವಾನ್ ಇರ್ಬೋದು, ನಮ್ಮ ರಮೇಶ್ ಡಾಕುಳ್ಗಿ ಅವರು, ಮತ್ತೆ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಸಾಕಷ್ಟು ಜನರಿದ್ದಾರೆ. ಈಗ ನಾನು ಯಾರು ಹೆಸರು ತಕ್ಕ ಮೊದಲೇ ಇಲ್ಲಿ ಬಂದಂತ ಅಮೃತರಾವ್ ಚುಂಕೋಡ್ ಅವರು, ಬಸವರಾಜ್ ಮಾಳ್ಗಿ ಅವರು, ಅಬ್ದುಲ್ ಮನ್ನಾನ್ ಸೇಠ್ರು, ಅಲ್ಲದೆ ನಮ್ಮ ಬೀದರ್ ಜಿಲ್ಲೆಯ ಎಲ್ಲ ವಿವಿಧ ದಲಿತ ಸಂಘಟನೆಯ ಅಧ್ಯಕ್ಷರುಗಳು, ಪದಾಧಿಕಾರಿಗಳು ಇಲ್ಲಿ ಮುಂದೆ ಕುಂತಂತ ತಮ್ಮೆಲ್ಲರಲ್ಲಿ ಮನವಿ ಕೊನೆಯದಾಗಿ ಏನಂದ್ರೆ, ಈ ಒಂದು ಚುನಾವಣೆ ಮತ್ತು ಬೀದರ್ ಪಕ್ಕದಲ್ಲಿ ಗುಲ್ಬರ್ಗ, ಪಕ್ಕದಲ್ಲಿ ಗುಲ್ಬರ್ಗದಾಗಿ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂತಹ ಸನ್ಮಾನ್ಯ ಶ್ರೀ ಖರ್ಗೆ ಅವರ ಕ್ಷೇತ್ರ, ಖರ್ಗೆ ಅವರ ಕ್ಷೇತ್ರದಿಂದ ನಮ್ಮ ಗುಲ್ಬರ್ಗದಿಂದ ಎಲ್ಲ ಮುಖಂಡರುಗಳು ಇಲ್ಲಿ ಬಂದಿದ್ದಾರೆ. ಆ ಕ್ಷೇತ್ರ ಇರ್ಬೋದು, ಕಲಬುರಗಿ ಇರ್ಬೋದು, ರಾಯಚೂರು ಇರ್ಬೋದು, ಬಳ್ಳಾರಿ ಇರ್ಬೋದು, ಕೊಪ್ಪಳ ಇರ್ಬೋದು, ಬಾಗಲಕೋಟೆ ಇರ್ಬೋದು, ಈ ಭಾಗದಲ್ಲಿ ಇಡೀ ಕರ್ನಾಟಕ ಇವತ್ತು ಉತ್ತರ ಏನು ಕರಾವಳಿಯಲ್ಲಿ ಸ್ವಲ್ಪ ಏನಾದ್ರು ಸ್ವಲ್ಪ ಹೆಚ್ಚು ಕಮ್ಮಿ ಇದ್ರೆ ಉತ್ತರ ಕರ್ನಾಟಕ, ಹೈದರಾಬಾದ್ ಕರ್ನಾಟಕ ಭಾಗದಲ್ಲಿ ಯಾವ್ದಾದ್ರ ಗಾಳಿ ಬೀಸ್ತಾ ಇದೆ ಅಂದರೆ ಸಬ್ಕಾ ಸಾಥ್ ಸಬ್ಕಾ ಹಾತ್, ಸಬ್ಕಾ ಸಾಥ್ ಸಬ್ಕಾ ಹಾತ್, ಸಬ್ಕಾ ಸಾಥ್ ಸಬ್ಕಾ ಹಾತ್ ಈ ಗಾಳಿಯನ್ನ ಇಡೀ ಕರ್ನಾಟಕದ ಎಲ್ಲಾ ಮೂಲೆಗಳಲ್ಲಿ ಆಗ್ತಾ ಇದೆ. ಯಾಕೆಂದ್ರೆ ಚಳವಳಿಯ ಕೂಗನ್ನ ಇವತ್ತು ರಾಷ್ಟ್ರ ಮಟ್ಟದಲ್ಲಿ ಸನ್ಮಾನ್ಯ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆ ಅವರ ನೇತೃತ್ವದಲ್ಲಿ ಮತ್ತು ರಾಹುಲ್ ಗಾಂಧಿ ಅವರ ನೇತೃತ್ವದಲ್ಲಿ ಇವತ್ತು ನಮ್ಮ ಬೇಡಿಕೆಗಳನ್ನ ಈಡೇರಿಸ್ತಕ್ಕಂಥ ಕಾಲ ಸನ್ನಿಹಿತವಾಗಿದೆ. ಅದು ಮೇ ಏಳನೇ ತಾರೀಕದಂದು. ಇವತ್ತು ನಾವು ಈಶ್ವರ್ ಖಂಡ್ರೆ ಅವ್ರ ಬಗ್ಗೆ ಆಗಲಿ, ರಹೀಂ ಖಾನ್ ಅವ್ರ ಬಗ್ಗೆ ಆಗಲಿ ನಮ್ಗೆ ಹೇಳೋ ಅವಶ್ಯಕತೆ ಇಲ್ಲ. ಯಾಕೆ ಅಂದ್ರೆ ಕಳೆದ ಐವತ್ತು ವರ್ಷಗಳಲ್ಲಿ ಹೆಚ್ಚಾಗಿ ಇವತ್ತು ಖಂಡ್ರೆ ಮನೆತನ ರಾಜಕೀಯದಲ್ಲಿ ಎಲ್ಲರನ್ನು ಒಟ್ಟುಗೂಡ್ಕೊಂಡು ಹೋಗ್ತಕ್ಕಂಥವ್ರು. ಕಳೆದ ನಾಲ್ಕು ಚುನಾವಣೆಯಲ್ಲಿ ರಹೀಂ ಖಾನ್ ರವರಿಗೆ ಹೆಚ್ಚಿನ ಮತವನ್ನು ಬೀದರ್ದಲ್ಲಿ ಯಾರು ಕೊಡ್ತಾರಂದ್ರ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅನುಯಾಯಿಗಳು ಕೊಡ್ತಾರೆ ಬಂಧುಗಳು.
ಅವ್ರ ಒಂದು ಚುನಾವಣೆಯಲ್ಲಿ ಒಂದು ಸ್ಲೋಗನ್ ಇರ್ತದೆ ಯಾಕೆ और चुनावने में एक गाना होता है, सब सुने हैं क्या? बीदर में रहीम खान साहब का एक गाना होता है, हर चुनावने में पुंगा में लगता है, एहसान मेरे दोस्तों। कितने बार, सौ बार, हजार बार, बार बार जीत रहे हैं हमारे रहीम खान साहब। एक ही गाना लगता है हर चुनाव में, एहसान मेरे दोस्तों। आपके ऊपर पूरे लोगों का एहसान है। हर एक गाना है सागर के नाम पे, जैसे हमारा सागर जी खंडरे ठहरे हैं, सागर के किनारे, गाना सुना है ना आपने, उसके लहरें हैं आज सागर के किनारे, जहां तक भी देखो हमारे सागर खंडरे के लहरें चल रहे हैं दोस्तों, सागर खंडरे के लहरें। तो मैं ಈ ಒಂದು ಸಭೆ ಮುಖಾಂತರ ಸಂವಿಧಾನವಾಗಿ ಬೀದರ್ ಜಿಲ್ಲೆಯಲ್ಲಿ ಪ್ರಪ್ರಥಮವಾಗಿ ಯಾವತ್ತು ಜಂತರ್ ಮಂತರದಲ್ಲಿ ಸಂವಿಧಾನದ ಪ್ರತಿಯನ್ನು ಸುಟ್ಟಿದ್ದರು, ಅಂದು ನಮ್ಮ ಎಲ್ಲ ಕೂತಂತ ಮುಖಂಡರುಗಳು ಗೆಳೆಯರು ಸೇರ್ಕೊಂಡು ಸಮಿತಿಯನ್ನು ಒಟ್ಟಾಗಿ ನಮ್ಮ ದಲಿತ ಚಳವಳಿಯ ಎಲ್ಲ ಗೆಳೆಯರು ಸೇರ್ಕೊಂಡು ಬೀದರ್ನಲ್ಲಿ ಪ್ರಾರಂಭವಾಗಿದ ಸಂವಿಧಾನ ಉಳಿತಕ್ಕಂತ ಇವತ್ತು ಕಾರ್ಯಕ್ರಮ ಇಡೀ ರಾಷ್ಟ್ರದ ಮೂಲೆ ಮೂಲೆಯಲ್ಲಿ ತಲುಪಿದೆ ಬಂಧುಗಳೇ. ಇವತ್ತು ನೀವು ನೋಡ್ರಿ, ರಾಹುಲ್ ಗಾಂಧಿ ಅವರು ಮಾತಾಡಿ, ಪ್ರಿಯಾಂಕಾ ಗಾಂಧಿ ಅವರು ಮಾತಾಡಿ, ಇವತ್ತು ಕಾಂಗ್ರೆಸ್ಸಿನ ದೊಡ್ಡ ದೊಡ್ಡವರು ಯಾರು ಮಾತಾಡ್ತಾ ಇದ್ದಾರೆ ಅಂದ್ರೆ ಪ್ರಜಾಪ್ರಭುತ್ವ ಉಳಿಬೇಕು, ಸಂವಿಧಾನ ಮೌಲ್ಯ ಉಳಿಬೇಕು, ಸಂವಿಧಾನ ಉಳಿಸ್ತಕ್ಕಂಥ ಕಾರ್ಯವನ್ನ ಮಾಡ್ಬೇಕಂತ ಇವತ್ತು ರಾಷ್ಟ್ರಾದ್ಯಂತ ಆ ಕೂಗನ್ನ ಪ್ರಾರಂಭ ಮಾಡಿದವರು ಯಾರು ಅಂದ್ರೆ ಬೀದರ್ ಜಿಲ್ಲೆ ಎಲ್ಲ ತಾವೆಲ್ಲ ಭೀಮ್ ಸೈನಿಕರುಗಳು ಬಂಧುಗಳು. ಹಾಗಾಗಿ ನಮ್ಮ ಮೇಲೆ ಬಹಳ ಆದ್ಯ ಕರ್ತವ್ಯ ಇದೆ. ಯಾಕೆಂದ್ರೆ ಈ ಚುನಾವಣೆ ಸಂವಿಧಾನ ಉಳಿಬೇಕಾದ್ರ ಹಿಂದೆ ಹೈದರಾ ಮುಂಬೈನ ಹೈಕೋರ್ಟ್ನ ನ್ಯಾಯಾಧೀಶರು ಬೀದರ್ಗೆ ಬಂದಿದ್ದರು, ಕೋಲ್ಸೆ ಸಾಹೇಬ್ರಂತ ನಿಮ್ಗೆಲ್ಲ ಗೊತ್ತಿರಬೇಕು. ಅವ್ರು ಹೇಳಿದ್ರು, ಅರೆ ಬೀದರ್ ಮೇ ಬಿಜೆಪಿ ಕೈಸಾ ಜೀತ್ ರಹಾ ಹೈ, ಜಹಾं संविधान का समिति है, यहाँ संविधान के लोग हैं, अगर बीदर में बीजेपी जीत रहा है तो कुछ गड़बड़ है, उस गड़बड़ को हम खत्म करना है. ಆ ಏನ್ ಗಡಬಡ ಆಗ್ತಾ ಇದೆ, ನಮ್ಮ ಏನು ಓಟ್ಗಳು ಧ್ರುವೀಕರಣ ಆಗ್ತಾ ಇದೆ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದವರು, ಒ ಬಿ ಸಿದವರು, ಮೈನಾರಿಟಿಯವರು, ಕ್ರೈಸ್ತ ಮತಗಳು ಮತ್ತೆ ಪ್ರಗತಿಪರರು, ಎಲ್ಲ ಮತಗಳನ್ನು ಒಟ್ಟಾಗಿ ಇವತ್ತು ನಾವು ಸಾಗರ್ ಖಂಡ್ರೆ ಅವರಿಗೆ ಬೆಂಬಲ ಮಾಡಬೇಕಾಗಿದೆ. ಒಂದು ಎರಡು ಲಕ್ಷದಿಂದ ನಾವು ಅವರಿಗೆ ಕಳಿಸಬೇಕಾಗಿದೆ ಬಂಧುಗಳೇ. ಮಂದಿ ಬಹಳ ಮಾತಾಡ್ತಾ ಇದ್ದಾರ, ಅದೇ ಹೆಂಗೈತದ್ರಿ, ಇದೇ ಹೆಂಗೈತದ್ರಿ, ಈಶ್ವರ್ ಸಾಹೇಬರು ಮಂತ್ರಿ ಯಾರ ರಾಜ್ಯದಾಗ ಮತ್ತೊಬ್ಬರು ಅಲ್ಲಿ ಹೋಗ್ಬೇಕು, ಹಂಗಲ್ಲ. ಇವತ್ತು ಡಬಲ್ ಇಂಜನ್ ಸರ್ಕಾರ ನಮ್ದು ಬರ್ಬೇಕಾಗಿದೆ. ಈಗಾಗಲೇ ರಾಜ್ಯದಲ್ಲಿ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಸರ್ಕಾರ ಇದೆ, ಮುಂದೆ ಬರ್ತಕ್ಕಂಥ ಸರ್ಕಾರ ಅದು ಮಲ್ಲಿಕಾರ್ಜುನ್ ಖರ್ಗೆ ಅವರ ನೇತೃತ್ವದಲ್ಲಿ ಸರ್ಕಾರ ಆಗ್ಬೇಕು ಬಂಧುಗಳೇ. ಈಗ ಎರಡು ಹಂತದ ಚುನಾವಣೆಯಲ್ಲಿ ಇವತ್ತು ನಮ್ಮ ಇಂಡಿಯಾ ಒಕ್ಕೂಟ ಮುನ್ನಡೆ ಸಾಧಿಸಿದೆ. ಹಾಗಾಗಿ ಈ ಬರ್ತಕ್ಕಂಥ ಏಳನೇ ತಾರೀಕಿಗೆ ನಾವು ಪ್ರತಿಯೊಬ್ಬರು ಗ್ರಾಮದಲ್ಲಿ, ಪ್ರತಿಯೊಂದು ಹಳ್ಳಿಯಲ್ಲಿ, ಪ್ರತಿಯೊಬ್ಬ ಮುಖಂಡ ಇಲ್ಲಿ ಹೋದಂತ, ಯಾಕೆಂದ್ರೆ ಒ ಬಿ ಸಿ ಜನರ ಓಟ್ಗಳು ಆ ಕಡೆ ಈ ಕಡೆ ಹೋಗಲಾರ್ದಂತ ಕೆಲಸ ಯಾರ ತಡೀತಾರಂದ್ರೆ ಅದು ಜ ದಲಿತ ಚಳವಳಿ ಮುಖಂಡರುಗಳು. ಇವ್ರು ನಮ್ಮ ಮೇಲೆ ಜವಾಬ್ದಾರಿ ಇದೆ. ಯಾಕೆಂದ್ರೆ ಅವರನ್ನ ಕರ್ಕೊಂಡು ಬರ್ಬೇಕಾಗಿದೆ. ಯಾಕೆಂದ್ರೆ ಅವರು ಸ್ವಲ್ಪ ಇನ್ನೂ ಹಿಂದುತ್ವ, ಆರ್ ಎಸ್ ಎಸ್ ಸ್ವಲ್ಪ ಅದರಲ್ಲಿ ಅವರು ಒದ್ದಾಡ್ತಾ ಇದ್ದಾರೆ. ಆ ಯುವಕರನ್ನ, ಆ ಜನರನ್ನ ಕರ್ಕೊಂತ ಕೆಲಸ ನಾವು ಮಾಡಬೇಕಾಗಿದೆ. ಅದಕ್ಕಾಗಿ ದಲಿತ ಚಳವಳಿ ಸದಾ ಮುಂಚೂಣಿಯಲ್ಲಿ ನಿಂತು ಈ ಹೋರಾಟ ರಾಜ್ಯಾದ್ಯಂತ ಮಾಡ್ತಾ ಇದೆ. ಯಾಕೆಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮೊಟ್ಟ ಮೊದಲನೇದಾಗಿ ಯಾರಿಗ ರಿಸರ್ವೇಶನ್ ಕೊಟ್ರಂದ್ರೆ ಅದು ಹಿಂದುಳಿದ ಜನರಿಗೆ ರಿಸರ್ವೇಶನ್ ಕೊಟ್ಟಿದ್ದ ಆ ಜನರಿಗೆ ನಾವು ಹೇಳ್ಬೇಕಾಗಿದೆ. ಇಂತಹ ಒಂದು ಸಂದರ್ಭದಲ್ಲಿ ನಾವು ಈ ಒಂದು ಕಾಲಘಟ್ಟದಲ್ಲಿ ಇದ್ದೀವಿ.
तीन सौ इकहत्तर के बारे में तो अगर किसी को मालूम ही नहीं है, मालूम रहता तो ये लफड़ा ही नहीं होता था। तीन सौ इकहत्तर जे की कीमत क्या है अगर मालूम रहता ना तो ऐसा कोई भी पढ़ नहीं मारता। तो जिंदगी में ऐसा सभी सभी के लिए, तो एक के लिए नहीं कि खड़गे साहब जो किए एक के लिए नहीं, प्रेम सब समाज के लिए। तीन सौ इकहत्तर जे टाइम नहीं है, ईश्वर जी बोलते हैं सभी के लिए, हर चीज सभी के लिए की। तो आप लोगों को मैं रिक्वेस्ट कर रहा हूं कि पांच छह दिन आप पूरी ताकत झोंक दो। इंसान अपने आप को मर्द बोलता है ना, वो मर्द क्या चीज है बताता हूं। तो जब भी हमारी जीत है, हम सुन लिए गए तो फिर वही मुश्किल हो जाता है। इसलिए इसके लिए मैं सभी को, मेरे भाइयों को, संविधान को जितने भी हम लोग मानते हैं, पूरे देश मानता है ये संविधान पूरी।
ಪ್ರಜಾಪ್ರಭುತ್ವ ಉಳಿಸಲು ಒಂದು ದಲಿತ ಸಂಘರ್ಷ ಸಮಿತಿಯ ಆಂದೋಲನ, ಜನರಲ್ಲಿ ಜನಜಾಗೃತಿ ಮೂಡಿಸಬೇಕು ಅನ್ನುವಂತ ಒಂದು ನಿಟ್ಟಿನಲ್ಲಿ ಬರುವ ಲೋಕಸಭಾ ಚುನಾವಣೆಯ ಪೂರ್ವದಲ್ಲಿ ತಾವೆಲ್ಲ ಈ ಒಂದು ಸಭೆಯನ್ನು ಕರೆದಿದ್ದೀರಿ. ಈ ಸಭೆಯ ಒಂದು ಆಯೋಜಕರಾದಂತಹ ಅಧ್ಯಕ್ಷರಾದ ಶ್ರೀ ಅನಿಲ್ ಬೆಲ್ದಾರ್ ಅವರೇ, ಬಹಳ ಸಚಿವರು ಆತ್ಮೀಯ ಮಿತ್ರರಾದಂತ ಶ್ರೀ ರಹೀಂ ಖಾನ್ ರವರೇ, ನಮ್ಮ ದಲಿತ ಸಂಘರ್ಷ ಸಮಿತಿಯ ಹಿರಿಯ ಮುಖಂಡರುಗಳಾದಂತ ಶ್ರೀ ಮಾವಳಿ ಶಂಕರ್ ಅವರೇ, ಗುರುಪ್ರಸಾದ್ ಅವರೇ, ಇಲ್ಲಿ ಅನೇಕ ಜನ ವಿವಿಧ ಸಂಘಟನೆಗಳ ಪ್ರಮುಖ ಮುಖಂಡರುಗಳು ಉಪಸ್ಥಿತರಿದ್ದೀರಿ. ವಿಠಲದಾಸ್ ಪ್ಯಾಗೆ ಅವರಿದ್ದಾರೆ, ಬಸವರಾಜ್ ಮಾಳ್ಗೆ ಅವರಿದ್ದಾರೆ, ಮನ್ನನ್ ಸೇಠ್ ಅವರಿದ್ದಾರೆ, ಇಲ್ಲಿ ಆತ್ಮೀಯರಾದಂತ ಅಮೃತ್ ಚಿಮ್ಕೋಡ್ ಅವರಿದ್ದಾರೆ, ಬಾಬು ಪಾಸ್ವಾನ್ ಅವರಿದ್ದಾರೆ, ನಮ್ಮ ಡಾಕುಳ್ಗಿ ರಮೇಶ್ ಅವರಿದ್ದಾರೆ. ವೇದಿಕೆ ಮೇಲೆ, ವೇದಿಕೆ ಕೆಳಗಡೆನು ಬಿ ಎನ್ ಅಪ್ಪೆ ಅವರು, ವಿನಯ್ ಅವರು, ವಿನೋದ್ ಅವರು, ಮತ್ತೆ ಉಪಸ್ಥಿತರಿರುವಂತ ಎಲ್ಲ ನಮ್ಮ ಸಂಘಟನೆಯ ಪ್ರಮುಖ ಮುಖಂಡರುಗಳೇ, ಸಹೋದರರೇ, ಮಾಧ್ಯಮದ ಮಿತ್ರರ, ಬಂಧುಗಳೇ, ಇವತ್ತು ಏನು ದೇಶದ ಬಗ್ಗೆ, ಬಹಳ ಮುಂದಿನ ಭವಿಷ್ಯದ ಬಗ್ಗೆ ಸವಿಸ್ತಾರವಾಗಿ ಅನೇಕ ಜನ ಮಾತನಾಡಿದ್ದಾರೆ. ತಮಗೆಲ್ಲರಿಗೆ ತಿಳಿದಿರುವಂತೆ ಏಳನೇ ತಾರೀಕಿಗೆ ಚುನಾವಣೆ ಇದೆ. ಈ ಲೋಕಸಭೆ ಚುನಾವಣೆ ಅತ್ಯಂತ ಮಹತ್ವದಾದಂತಹ ಒಂದು ಚುನಾವಣೆ, ನಮ್ಮೆಲ್ಲರ ಇಡೀ ದೇಶದ ಭವಿಷ್ಯ ರೂಪಿಸುವಂತಹ ಒಂದು ಚುನಾವಣೆ. ಈ ಚುನಾವಣೆಯಲ್ಲಿ ನೇರ ಸ್ಪರ್ಧೆ ಇದೆ, ಒಂದು ಕಡೆ ಕಾಂಗ್ರೆಸ್, ಒಂದು ಕಡೆ ಬಿಜೆಪಿ. ಹೀಗಾಗಿ ಯಾರಿಗೆ ಮತ ಹಾಕಿ ಹಾಕಿ ಹಾಕಬೇಕು, ಯಾರಿಗೆ ಹಾಕಿದ್ರೆ ಈ ದೇಶದ ಭವಿಷ್ಯ ಉಜ್ವಲ ಆಗ್ತದೆ, ಪ್ರಜಾಪ್ರಭುತ್ವ ಉಳಿತದೆ, ಸಂವಿಧಾನ ಉಳಿತದೆ, ನಾವೆಲ್ಲ ಆಲೋಚನೆ ಮಾಡಬೇಕಾಗಿದೆ. ಆತ್ಮೀಯ ಬಂಧುಗಳೇ, ನೀವು ನೋಡಿದಿರಿ, ಹತ್ತು ವರ್ಷ ಆಯ್ತು ಈಗ ಬಿಜೆಪಿ ಆಡಳಿತ ನಡೀ ನಡೆಸ್ತಾ ಇದೆ. ಹತ್ತು ವರ್ಷದ ಕೆಳಗಡೆ ಅವ್ರು ಏನೇನು ಭರವಸೆ ಕೊಟ್ಟಿದ್ರು, ಕೊಟ್ಟ ಒಂದೇ ಒಂದು ಭರವಸೆ ಅವರು ಈಡೇರಿಸಿಲ್ಲ. ಆದರೆ ಅವರ ಗೌಪ್ಯ ಕಾರ್ಯಸೂಚಿ ಏನಪ್ಪಾ ಅಂತ ಹೇಳಿದ್ರೆ, ಬರೀ ಅವರು ಕೆಲವೇ ಕೆಲವು ಸಮುದಾಯಗಳಿಗಾಗಿ ಮತ್ತು ಕೆಲವೇ ಕೆಲವು ಉದ್ಯೋಗಪತಿಗಳಿಗಾಗಿ ಆ ಸರ್ಕಾರವನ್ನು ನಡೆಸ್ತಾ ಇದ್ದಾರೆ. ನೀವು ನೋಡ್ತಾ ಇದ್ದೀರಿ, ಅವರ ಏನೊಂದು ನೀತಿ ಇದೆ, ಅವರ ಏನೊಂದು ಕಾರ್ಯಕ್ರಮಗಳಿದ್ದಾವೆ, ಅವೆಲ್ಲ ಕಾರ್ಯಕ್ರಮಗಳು ತೆಗೆದುಕೊಂಡ್ರೆ ಅವ್ರು ಹೇಳಿದ್ದು ಕಪ್ಪು ಹಣ ತರ್ತೀವಿ, ಇವತ್ತೆಲ್ಲರ ಖಾತೆಯಲ್ಲಿ ಹದಿನೈದು ಲಕ್ಷ ಜಮಾ ಮಾಡ್ತೀವಿ ಅಂತೇಳಿ ಏನ್ ಮಾಡಿದ್ರು? ನೋಟ್ ಬಂದಿ ಮಾಡಿದ್ರು. ಈ ನೋಟ್ ಬಂದಿ ಮಾಡೋದ್ರಿಂದ ಯಾರಿಗೆ ಸಮಸ್ಯೆ ಆಯ್ತು? ಕಡು ಬಡವರಿಗೆ, ಶೋಷಿತರಿಗೆ, ಹಿಂದುಳಿದವರಿಗೆ, ಅಲ್ಪಸಂಖ್ಯಾತರಿಗೆ, ಯಾರು ಇವತ್ತು ಸಣ್ಣ ಪುಟ್ಟ ವ್ಯಾಪಾರ ಮಾಡ್ತಾರೆ ಅಂತವರೆಲ್ಲರಿಗೆ ಅವ್ರದ್ದೆಲ್ಲ ಹಣ ಬ್ಯಾಂಕಿನಲ್ಲಿ ಜಮಾ ಮಾಡಿಕೊಂಡು ಆ ಹಣ ಸಾಲದ ರೂಪದಲ್ಲಿ ಉದ್ಯೋಗಪತಿಗಳಿಗೆ ಕೊಟ್ಟರು. ಕೊಟ್ಟು ಈ ದೇಶದ ಆರ್ಥಿಕತೆ ಅದನ್ನು ಕುಸಿಯುವಂತ ರೀತಿಯಲ್ಲಿ ಮಾಡಿ ಇಡೀ ದೇಶದ ಜನರಿಗೆ ಬಡವರನ್ನಾಗಿ ಮಾಡುವಂತ ಕೆಲಸ ಇವತ್ತು ಭಾರತೀಯ ಜನತಾ ಪಕ್ಷ ಮಾಡಿದ್ದನ್ನು ನೋಡ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ಇವರು ಹೇಳಿದಂಥದ್ದು ಏನು, ರೈತರ ಆದಾಯ ದುಪ್ಪಟ್ಟು ಮಾಡ್ತೀವಿ ಅಂತ ಹೇಳಿದ್ರು. ದುಪ್ಪಟ್ಟು ಆಯ್ತಾ? ಯಾವುದು ದುಪ್ಪಟ್ಟು ಆಗ್ಲಿಲ್ಲ. ಖರ್ಚು ವೆಚ್ಚಗಳು ಜಾಸ್ತಿ ಆದವು. ಇವತ್ತು ನೋಡಿ ಯಾವ ರೀತಿಯಲ್ಲಿ ಬೆಲೆ ಏರಿಕೆ ಆಯ್ತು. ಪೆಟ್ರೋಲ್, ಡೀಸೆಲ್, ಗ್ಯಾಸ್ ಸಿಲಿಂಡರ್, ಜೀವನಾವಶ್ಯಕ ವಸ್ತುಗಳು ಕಾಂಗ್ರೆಸ್ ಸರ್ಕಾರ ಇದ್ದಾಗ ಹತ್ತು ಪೈಸೆ ಜಾಸ್ತಿ ಮಾಡಿದ್ರೆ ಗ್ಯಾಸ್ ಸಿಲಿಂಡರ್ ತಲೆ ಮೇಲೆ ಹೊತ್ಕೊಂಡು ಸ್ಮೃತಿ ಇರಾನಿ ಪ್ರತ್ಯೇಕ ಪ್ರತಿಭಟನೆ ಮಾಡಿದ್ದು ನೋಡಿದಿರಿ. ಈಗ ನಾಲ್ಕುನೂರು ಇದ್ದಿದ್ದು ಹನ್ನೊಂದು ನೂರು ರೂಪಾಯಿ ಆಗಿದೆ. ಆದ್ರೂ ತುಟಿ ಪಿಟಕ್ ಅನ್ನೋದಿಲ್ಲ ಇವರು. ದುಡ್ಡು ಎಲ್ಲಿ ಹೋಗ್ತಾ ಇದೆ? ಬಡವರ ದುಡ್ಡು, ಶೋಷಿತರ ದುಡ್ಡು ಇವತ್ತು ಅವರ ಜೇಬಿಗೆ ಇವತ್ತು ಕನ್ನ ಹಾಕಿ ಅವ್ರು ಬರೀ ಉದ್ಯೋಗಪತಿಗಳ ಜೇಬು ತುಂಬುವಂತ ಒಂದು ಕೆಲಸ ಇವತ್ತು ಭಾರತೀಯ ಜನತಾ ಪಕ್ಷ ಮಾಡ್ತಾ ಇದೆ, ನೀವು ನೋಡ್ತಾ ಇದ್ದೀರಿ. ಇವತ್ತು ರೈತರ ಸಾಲ ಮನ್ನಾ ಮಾಡಿ ಅಂತ ಹೇಳಿದ್ರೆ ರೈತರ ಸಾಲ ಮನ್ನಾ ಮಾಡಿದ್ರೆ ದೇಶ ದಿವಾಳಿ ಆಗ್ತದೆ ಅಂತ ಹೇಳಿದ್ರು. ಆದ್ರೆ ಇವರು ಯಾರು ಸಾಲ ಸಾಲ ಮನ್ನಾ ಮಾಡ್ತಾ ಇದ್ದಾರೆ? ಕೆಲವೇ ಕೆಲವು ಉದ್ಯೋಗಪತಿಗಳ. ಇವತ್ತೇನು ನೂರು ಉದ್ಯೋಗಪತಿಗಳಿರ್ಬೋದು, ಒಂದು ಎರಡು ನೂರು ಇರ್ಬೋದು, ಅವರಿಗೆ ಹತ್ತು ವರ್ಷದಲ್ಲಿ ಹದಿನಾರು ಲಕ್ಷ ಕೋಟಿ ರೂಪಾಯಿ ಸಾಲ ಮನ್ನಾ ಮಾಡಿದಂಥದ್ದು ಈ ಬಿಜೆಪಿ ಸರ್ಕಾರ. ಇವರಿಗೆ ನೈತಿಕತೆ ಇದೆಯಾ? ಯಾರ್ಯಾರಿಗೆ ಮಾಡಿದ್ದಾರೆ? ಯಾರ್ಯಾರು ದೇಶ ಬಿಟ್ಟು ಸಾಲ ತೆಗೆದುಕೊಂಡು ಓಡಿ ಹೋಗಿದ್ದಾರೆ? ನೀರವ್ ಮೋದಿ, ವಿಜಯ್ ಮಲ್ಯ, ಮೇಹುಲ್ ಚೌಕ್ಸಿ, ಇಂಥವರೆಲ್ಲರೂ ಅನೇಕ ಜನ ಈ ದೇಶದ ಆರ್ಥಿಕತೆಯನ್ನೇ ಬುಡಮೇಲ್ ಮಾಡುವಂತವರು. ಇವರಿಗೆಲ್ಲ ಪ್ರಚೋದನೆ ಕೊಟ್ಟಂಥದ್ದು, ಸ್ಫೂರ್ತಿ ಕೊಟ್ಟಂಥದ್ದು, ಅವಕಾಶ ಕೊಟ್ಟಂಥದ್ದು ಇದೇ ಬಿಜೆಪಿ ಸರ್ಕಾರ. ನೋಡಿ, ಇವ್ರು ಹೇಳಿದ್ರು ಎರಡು ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂತ ಹೇಳಿ, ಎಲ್ಲಿ ಉದ್ಯೋಗ ಮಾಡಿದ್ರು? ಇಪ್ಪತ್ತು ಕೋಟಿ ಆಗ್ಬೇಕಾಗಿತ್ತು. ಎಲ್ಲಿ ಇದ್ದಂತ ಉದ್ಯೋಗ ಕಸಿದುಕೊಂಡ್ರು, ಜನ ವಾಪಸ್ ಬಂದ್ರು. ಇವತ್ತು ನೋಡಿ ಸಾರ್ವಜನಿಕ ಉದ್ಯಮಗಳ ಪರಿಸ್ಥಿತಿ ಏನಿದೆ. ಹಿಂದೆ ಕಾಂಗ್ರೆಸ್ ಇದ್ದಾಗ ಇವತ್ತು ನವರತ್ನ ಕಂಪನಿಗಳು ಅಂತ ಹೇಳ್ತಿದ್ವಿ. ಆ ನವರತ್ನ ಕಂಪನಿಗಳು ಎಲ್ಲೆಲ್ಲಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳ ಹೂಡಿಕೆ ಇದೆ, ಆ ಹೂಡಿಕೆಯಲ್ಲಿ ಈ ದೇಶದ ಸಂವಿಧಾನಬದ್ಧವಾಗಿ ಶೋಷಿತರಿಗೆ, ಬಡವರಿಗೆ, ಹಿಂದುಳಿದವರಿಗೆ ಮೀಸಲಾತಿ ಸಿಕ್ಕಿ ಅವರೆಲ್ಲರಿಗೆ ಅಲ್ಲಿ ಆರ್ಥಿಕವಾಗಿ ಸದೃಢವಾಗಲಿಕ್ಕೆ ಅನುಕೂಲ ಆಗುವಂತ ರೀತಿಯಲ್ಲಿ ಉದ್ಯೋಗ ಸಿಗ್ತಾ ಇತ್ತು. ಆದ್ರೆ ಅಂತವೆಲ್ಲ ಏರ್ಪೋರ್ಟ್ಗಳು ಖಾಸಗೀಕರಣ ಮಾಡಿದ್ರು, ಬಂದರುಗಳು ಖಾಸಗೀಕರಣ ಮಾಡಿದ್ರು. ನಮ್ ಕಣ್ಣಲ್ಲಿ ನಾವು ನೋಡ್ತಾ ಇದ್ದೀವಿ ಬಿ ಎಸ್ ಎನ್ ಎಲ್. ಈ ಬಿ ಎಸ್ ಎನ್ ಎಲ್ ಅನ್ನು ದುರ್ಬಲಗೊಳಿಸಬೇಕೆ ಅಂತ ಹೇಳಿ ಅದಕ್ಕೆ ಸರ್ಕಾರದಿಂದ ಹಣ ಕೊಡದೆ, ಸಾಲ ಕೊಡದೆ ಅಂಬಾನಿಯ ಜಿಯೋಗೆ ಸಾವಿರಾರು ಕೋಟಿ ರೂಪಾಯಿ ಬ್ಯಾಂಕಿನಿಂದ ಸಾಲ ಕೊಡಿಸಿ ಅದು ಒಂದೇ ಮೊನೊಪೊಲಿ ಮಾಡಬೇಕು ಅನ್ನುವಂತ ರೀತಿಯಲ್ಲಿ ಅದಕ್ಕೆ ಬೆಳೆಸಿ ಸರ್ಕಾರಿ ಸ್ವಾಮ್ಯದ ಬಿ ಎಸ್ ಎನ್ ಎಲ್ ಇವತ್ತು ಅದು ಬಹಳ ಇವತ್ತು ಸಾಲ ಇದೆ, ಅದು ನಷ್ಟದಲ್ಲಿದೆ ಅಂತ ಹೇಳಿ ಬಿಂಬಿಸಿ ಅದರಲ್ಲಿದ್ದಂತ ಉದ್ಯೋಗಿಗಳಿಗೆಲ್ಲರಿಗೆ ಇವತ್ತು ವಾಪಸ್ ಕಳ್ಸಿಕೊಟ್ಬಿಟ್ರು. ಬ್ಯಾಂಕ್ ಖಾಸಗೀಕರಣ ಮಾಡಿದ್ರು, ರೈಲ್ವೆ ಖಾಸಗೀಕರಣ ಮಾಡುವಂಥದ್ದು, ಅನೇಕ ರೀತಿಯಲ್ಲಿ ಬರೀ ಖಾಸಗೀಕರಣ. ನೋಡಿ, ಕೇಂದ್ರದಲ್ಲಿ ಸುಮಾರು ಮೂವತ್ತು ಲಕ್ಷ ಹುದ್ದೆಗಳು ಸರ್ಕಾರಿ ನೌಕರಿಗಳು ಖಾಲಿ ಇದೆ, ಭರ್ತಿ ಮಾಡಿದ್ರ? ಇವತ್ತು ಅಗ್ನಿವೀರ್ ಅಂತ ಮಾಡ್ತಾ ಇದ್ದಾರೆ. ಎಲ್ಲಿ? ಡಿಫೆನ್ಸ್ ಅಲ್ಲಿ. ಆ ಅಗ್ನಿವೀರದಲ್ಲಿ ಅವನಿಗೆ ಕೆಲವೇ ವರ್ಷಗಳ ಟ್ರೈನಿಂಗ್ ಕೊಟ್ಟಿರ್ತಾರ, ಕೊಟ್ಟು ಅವರಿಗೆ ಪರ್ಮನೆಂಟ್ ಆಗಿ ಮಾಡದೆ, ಅವರಿಗೆ ಪೆನ್ಷನ್ ಕೊಡದೆ ಆ ಏನ್ ಯೋಧರಿದ್ದಾರೆ ಅವರಿಗೆ ನಾಳೆ ಅವರ ಕಾರ್ಯಕರ್ತರಾಗಿ ಅವರಿಗೆ ಉಪಯೋಗ ಮಾಡಿಕೊಳ್ಳುವಂತಹ ರೀತಿಯಲ್ಲಿ, ದುರ್ಬಳಕೆ ಮಾಡಿಕೊಳ್ಳುವಂತಹ ರೀತಿಯಲ್ಲಿ ಇವತ್ತು ಇವರು ಷಡ್ಯಂತ್ರ ಮಾಡಿದಂಥದ್ದು, ಹುನ್ನಾರ ಮಾಡಿದಂಥದ್ದು ನೀವು ನೋಡ್ತಾ ಇದ್ದೀರಿ. ಇವತ್ತು ಯಾವ ರೀತಿಯಲ್ಲಿ ಇವತ್ತೇನು ಪ್ರತಿಯೊಂದು ಅವರ ಒಂದೊಂದು ಕಾಯ್ದೆಗಳು ಇವತ್ತು ಇಡೀ ದೇಶದಲ್ಲಿ ಎಲ್ಲರಿಗೆ ಸಂವಿಧಾನದಲ್ಲಿ ಇವತ್ತು ಸರ್ವರಿಗೂ ಸಮಬಾಳು ಸಮಪಾಲು ಅನ್ನುವಂಥದ್ದು ಇದೆ. ಆದ್ರೆ ಇವ್ರು ಮಾಡ್ತಾ ಇರ್ತಕ್ಕಂಥದ್ದು ಏನಿದೆ? ಕೆಲವೇ ಕೆಲವು.